ನಿನ್ನೆ ದಿವಸ ಮೋದಿಯವರು ಮೊನ್ನೆ ಕ್ಯಾಬಿನೆಟ್ನಲ್ಲಿ ನಾವು ಜನರಲ್ ಸೆನ್ಸಸ್ ಜೊತೆಗೆ ಜಾತಿ ಜನಗಣತಿಯನ್ನು ಕೂಡ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಕ್ಯಾಬಿನೆಟ್ನಲ್ಲಿ ಕೂಡ ಅದು ಡಿಸಿಷನ್ ಆಗಿದೆ. ಯಾಕೆಂದರೆ ಅದನ್ನು ಇಡೀ ದೇಶ ಇವತ್ತು ಸ್ವಾಗತ ಮಾಡಿದೆ ಅಂತ. ಎಲ್ಲ ರಾಜಕೀಯ ಪಕ್ಷಗಳು, ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯನವರು ಸೇರಿದ ಹಾಗೆ ಇದನ್ನು ಸ್ವಾಗತ ಮಾಡಿದ್ದಾರೆ. 2011ರಲ್ಲಿ ಆಗಿದ್ದಂಥ ಸೆನ್ಸಸ್ ಇಂಡಿಯಾ 2011ರಲ್ಲಿ 21ಕ್ಕೆ ಆಗಬೇಕಾಗಿತ್ತು. ಬಟ್ ಹಲವಾರು ಕಾರಣಗಳಿಂದ ಸೆನ್ಸಸ್ ಆಗಲಿಲ್ಲ. ಹಾಗಾಗಿ ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಮೋದಿಯವರು 2021ಕ್ಕೆ ಆಗಬೇಕಾಗಿತ್ತು, ಈಗ ನಾನು ಅದನ್ನು ಮಾಡ್ತೀನಿ, ನಾನು ಸಾಮಾನ್ಯ ಜನಗಣತಿಯೊಂದಿಗೆ ಜಾತಿ ಜನಗಣತಿನೂ ಕೂಡ ಮಾಡಿಸ್ತೀನಿ ಅಂತಂತ ಹೇಳಿದರು. Because ಈ ರಾಜ್ಯದ ಜಾತಿ ಗಣತಿಗೂ ಕೇಂದ್ರ ಸರ್ಕಾರ ಮಾಡತಕ್ಕಂಥ ಜಾತಿ ಗಣತಿಗೂ ಭಾಳ ವ್ಯತ್ಯಾಸ ಇದೆ. ವ್ಯತ್ಯಾಸ ಏನಪ್ಪ ಅಂತಂದರೆ ಒಂಥರ ಎಕ್ಸ್ಪರ್ಟೈಸ್ ಇರ್ತಾರೆ, ಎಕ್ಸ್ಪರ್ಟೈಸ್ ಅನುಭಾವಿಕರಿರ್ತಾರೆ. ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ ಸೆನ್ಸಸ್ನಲ್ಲಿ ದುಡಿದಂಥ ಜನರಿರ್ತಾರೆ. ಹಾಗಾಗಿ ಅಲ್ಲಿ ಒಂದು ರೀತಿ ಒಳ್ಳೆಯದೇ ಇದು ಮಾಡ್ತಕ್ಕಂಥ. ಮತ್ತು DCಗಳು, SPಗಳು, ಹೈ ರ್ಯಾಂಕ್ ಆಫೀಸರ್ಸ್ ಎಲ್ಲ ಇನ್ವಾಲ್ವ್ ಆಗ್ತಾರೆ. ಇದರಲ್ಲಿ ಸ್ಕ್ರೂಟಿನಿ ನಡೀತಾ ಇರ್ತದೆ, ಓವರ್ ಸೀಯಿಂಗ್ ಇರ್ತದೆ. ಹಾಗಾಗಿ ಇದು ಭಾಳ ಭಾಳ ಒಳ್ಳೆಯದು ಮಾಡ್ತಾ ಇರ್ತಕ್ಕಂಥ.